ಮಾರ್ಚ್ 1ರಂದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಯಜಮಾನ ಸಿನಿಮಾ ತೆರೆಗೆ ಬರ್ತಿದೆ. ವಿಶೇಷ ಅಂದ್ರೆ ಅದೇ ದಿನ ದರ್ಶನ್ ಸಹೋದರ ಅಭಿಷೇಕ್ ಅಂಬರೀಶ್ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಹೌದು, ಯಜಮಾನ ಸಿನಿಮಾ ರಿಲೀಸ್ ದಿನವೇ ಅಭಿಷೇಕ್ ಅಭಿನಯದ ಚೊಚ್ಚಲ ಸಿನಿಮಾ ಅಮರ್ ಚಿತ್ರದ ಟ್ರೇಲರ್ ಬಿಡುಗಡೆಯಾಗಲಿದೆ. ಈಗಾಗಲೇ ಫೆಬ್ರವರಿ 14ರಂದು ಪ್ರೇಮಿಗಳ ದಿನದ ವಿಶೇಷವಾಗಿ ಅಮರ್ ಟೀಸರ್ ಬಂದಿತ್ತು. ಟೀಸರ್ ಮೂಲಕ sandalwood ಗೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದ್ದ ಯಂಗ್ ರೆಬಲ್ ಸ್ಟಾರ್ ಈಗ ಟ್ರೇಲರ್ ಮೂಲಕ ಮತ್ತಷ್ಟು ಸದ್ದು ಮಾಡಲಿದ್ದಾರೆ. ಹೌದು, ಸದ್ಯದ ಮಾಹಿತಿಯ ಪ್ರಕಾರ ಯಜಮಾನ ಸಿನಿಮಾ ಬಿಡುಗಡೆಯ ದಿನವೇ ಅಮರ್ ಟ್ರೇಲರ್ ಬರಲಿದೆ. ಮಾರ್ಚ್ 1ರಂದು ಬೆಳಗ್ಗೆ 10 ಗಂಟೆಗೆ ಟ್ರೇಲರ್ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಆಗಲಿದೆ ಎನ್ನಲಾಗುತ್ತಿದೆ. ಅಭಿಷೇಕ್ ನನ್ನ ತಮ್ಮ ಎಂದು ಮಾತಿಗೆ ಹೇಳಿ ಸುಮ್ಮನಾದ ದರ್ಶನ್ ಜೊತೆಯಲ್ಲಿ ಪ್ರೇಕ್ಷಕರೆದುರು ಕರೆದುಕೊಂಡು ಬರ್ತಿದ್ದಾರೆ. ಸಂದೇಶ್ ನಾಗರಾಜ್ ಅಮರ್ ಚಿತ್ರವನ್ನ ನಿರ್ಮಿಸಿದ್ದು, ನಾಗಶೇಖರ್ ನಿರ್ದೇಶನವನ್ನ ಮಾಡಿದ್ದಾರೆ. ಅಮರ್ ಚಿತ್ರದ ನಾಯಕಿ ತಾನ್ಯಾ ಹೋಪ್ ಈ ಕಡೆ ಯಜಮಾನ ಚಿತ್ರದಲ್ಲೂ ನಾಯಕಿಯಾಗಿ ನಟಿಸಿದ್ದಾರೆ. ಒಟ್ಟಾರೆ ಯಜಮಾನ ಚಿತ್ರದ ಬಿಡುಗಡೆಯ ದಿನವೇ ಅಮರ್ ಚಿತ್ರದ ಟ್ರೇಲರ್ ಬಿಡುಗಡೆ ಆಗುತ್ತಿರುವುದು ಎಲ್ಲ ಅಭಿಮಾನಿಗಳಲ್ಲಿ ಖುಷಿಯನ್ನ ಮೂಡಿಸಿದೆ.